ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕುವೆಂಪು ನಗರ, ಮೈಸೂರು ಇಲ್ಲಿ ತೃತೀಯ ಬಿ ಎ ಐಚ್ಛಿಕ ಕನ್ನಡ ವಿದ್ಯಾರ್ಥಿಯಾಗಿ ವ್ಯಾಸಂಗ ಮಾಡ್ತಾ ಇದ್ದೀನಿ. ನನ್ನ ಕವನದ ಶೀರ್ಷಿಕೆ ನಾವು ಮನುಷ್ಯರು. ನಮ್ಮಲ್ಲೂ ಹರಿಯುವುದು ಕೆಂಪು ನೆತ್ತರೆ ಹೊರತು ಪಂಚಮರೆಂಬುವ ಕೀಳಿರಿಮೆಯ ನೆತ್ತರಲ್ಲ. ನಮ್ಮಲ್ಲೂ ಹರಿಯುವುದು ಕೆಂಪು ನೆತ್ತರೆ ಹೊರತು ಪಂಚಮರೆಂಬುವ ಕೀಳಿರಿಮೆಯ ನೆತ್ತರಲ್ಲ. ನಿಮ್ಮ ಗುಡಿಗೋಪುರಗಳಿಗೆ ದುಡಿವಾಳುಗಳು ನಾವು, ನಿಮ್ಮ ಹೊಲಗದ್ದೆಗಳ ಶ್ರಮದ ಎತ್ತುಗಳು ನಾವು, ನಿಮ್ಮ ಫಸಲಿನ ಫಲದ ಪರಿಶ್ರಮ ನಾವು. ಆದರೂ ಮನೆ ಮನಗಳಲ್ಲಿ ಧಿಕ್ಕರಿಸುವಿರಿ, ಆದರೂ ಮನೆ ಮನಗಳಲ್ಲಿ ಧಿಕ್ಕರಿಸುವಿರಿ ಇವರು ಹೊಲೆಯ ಮಾದಿಗರೆಂದು. ಅವ್ವ ಅಪ್ಪರೆಂದು ನೀವು ಕೂಗುವ ದೇವರೇ ಮಾಡಿಲ್ಲ ಕಟ್ಟುಪಾಡನ್ನ, ನೀವ್ಯಾಕೆ ಕೀಳು ಎನ್ನುವಿರಿ ನಮ್ಮನ್ನ. ನಿಮ್ಮ ಕೆಟ್ಟ ಮನಗಳಲ್ಲಿ ಅರಣ್ಯ ರೋದನವಾಗಿದೆ ಅಸಮಾನತೆ. ನೀ ಹೊಲೆಯ ಅಲ್ಲೇ ನಿಲ್ಲು, ನೀ ಮಾದಿಗ ಇಲ್ಲೇ ಇರು, ನೀ ಹೊಲೆಯ ಅಲ್ಲೇ ನಿಲ್ಲು, ನೀ ಮಾದಿಗ ಇಲ್ಲೇ ಇರು ಎಂಬ ಹೊಲಸು ಮನಸ್ಸೇಕೆ? ಕಾಲದ ಬಿಲ್ಲಿಗೆ ಬಾಣವೇ ಆಧುನಿಕತೆ, ಕಾಲದ ಬಿಲ್ಲಿಗೆ ಬಾಣವೇ ಆಧುನಿಕತೆ. ಆದರೂ ಇನ್ನೂ ಬಿಗಿಯುವಿರೇಕೆ ಜಾತಿಯ ಕುಣಿಕೆ? ಬುದ್ಧ ಬಸವ ಬಂದರೂ ಸರಿದಿಲ್ಲ ಭೇದ ಭಾವದ ಹೊದಿಕೆ. ನಿಮ್ಮಟ್ಟಿಗಳಲ್ಲಿ ಕತ್ತೆಯಂತೆ ಗೇಯುವ ನಮ್ಮನ್ನೇ ಕಂಡಿಲ್ಲ ಸಮನಾಗಿ, ನಿಮಗೆ ನೀಡಿದವರ್ಯಾರು ನಾಗರಿಕರೆಂಬ ಬಿರುದ. ಹೇಳುವಿರಿ ನಮ್ಮ ಸ್ಪರ್ಶದಿಂದ ನಿಮಗಾಗುವ ಮೈಲಿಗೆಯನ್ನ, ಹೇಳುವಿರಿ ನಮ್ಮ ಸ್ಪರ್ಶದಿಂದ ನಿಮಗಾಗುವ ಮೈಲಿಗೆಯನ್ನ. ಊರು ಕೇರಿಯ ಹಟ್ಟಿಗಳ ಶುದ್ಧೀಕರಿಸುವಿರಿ. ಶುದ್ಧವಾಗಬೇಕಾಗಿರುವುದು ನಿರ್ಜೀವದ ಹಟ್ಟಿಗಳಲ್ಲ, ಸಜೀವದ ಕೊಳಕು ಮನಗಳು. ಅದೆಷ್ಟೇ ಪ್ರತಿಭೆಗಳಿದ್ದರೂ ನಮ್ಮಲ್ಲಿ ಪ್ರೋತ್ಸಾಹವಿಲ್ಲ ನಮಗಿಲ್ಲಿ. ಕೀಳ್ಜಾತಿಯ ದನಗಳೆಂಬ ಭಾವನೆ ನಿಮ್ಮಲ್ಲಿ. ಬೇಡುತ್ತಿಲ್ಲ ಸಮಾನತೆಯ ಕೊಡೆಯೆಂದು, ಬೇಡುತ್ತಿಲ್ಲ ಸಮಾನತೆಯ ಕೊಡೆಯೆಂದು, ಎಚ್ಚರಗೊಳಿಸುತ್ತಿದ್ದೇವೆ ನಿಮ್ಮ ನೆರೆಯನ್ನೇ ಆಳುತ್ತೇವೆಂದು. ನೀವೆಷ್ಟೇ ಕಾಲೆಳೆದು ಬೂಟು ಮೆಟ್ಟಿನಿಂದ ತುಳಿದರೂ ನಮ್ಮ ಅಕ್ಷರ ಕ್ರಾಂತಿಯಿಂದ ಬುದ್ಧಿಭಾವಗಳು ಚುರುಕಾಗಿವೆ ಇಂದು. ನಮ್ಮ ಅಕ್ಷರ ಕ್ರಾಂತಿಯಿಂದ ಬುದ್ಧಿಭಾವಗಳು ಚುರುಕಾಗಿವೆ ಇಂದು. ಧನ್ಯವಾದಗಳು.